ಆಗ ಇದ್ದಂತ ಒಂದು ಸಿನಿಮಾ ಕ್ಷೇತ್ರಕ್ಕೂ ಸಿನಿಮಾ ರಂಗಕ್ಕೂ ಈಗಿರ್ತಕ್ಕಂಥದ್ದಕ್ಕೂ ಏನ್ ಆಗ್ತಾ ಇರ್ಬೋದು ಅಂತ ಅಪ್ಪಾಜಿ?
ಕಲಾವಿದರು ಆಗಿನ ತಕ್ಕಕ್ಕೆ ಏನ್ ಬೇಕಾಗಿತ್ತು ಆವತ್ತಿನ ತಕ್ಕಂಗೆ ಬರೀದೆ. ಸೀರೆ ಹಾಕೊಂಡ್ರೆ ಗೃಹಿಣಿ ತರ ಬರ್ಬೇಕು ಅಂದ್ರೆ ಇವತ್ತು ಸಿನಿಮಾ ಓಡಲ್ಲ.
ಹ್ಮ್ ಹ್ಮ್
ಕತೆ ಅನ್ನೋದಕ್ಕಿಂತ ಸನ್ನಿವೇಶಗಳು ಹೆಣ್ಕೊಂಡು ಹೋಗ್ತೀವಲ್ಲ, ಆ ಸನ್ನಿವೇಶಗಳು ಜನಕ್ಕೆ ಬೇಜಾರಾಗ್ಬಾರ್ದು.
ಹ್ಮ್
ಸಾಮಾನ್ಯ ಜನರ ಪರಿಸ್ಥಿತಿ ಏನು, ಇನ್ಫ್ಲೂಯೆನ್ಸ್ ಇರುವಂತವ್ರ ಪರಿಸ್ಥಿತಿ ಏನು ಅನ್ನೋದ್ರ ಮೇಲೆ ಒಂದು ಸಿನಿಮಾ ತಗೊಂಡು ಹೋಗ್ರಿ.
ಹ್ಮ್
ಸೋಷಿಯಲ್ ಮೆಸೇಜ್ ಕೊಡ್ರಿ ಜನಕ್ಕೆ. ಯಾರ್ ಬೇಕಾದ್ರೂ ಇವತ್ತು ಸಮಾಜದ ಪರವಾಗಿ ಧ್ವನಿ ಎತ್ತಿ ಮಾತಾಡುವಂತ ಯಾರೇ ಉದಯೋನ್ಮುಖ ಹೊಸಮುಖ ಕಲಾವಿದರು ಮಾಡ್ಬೋದು. ಅದನ್ನ ಕೋಟ್ಯಾಂತರ ರೂಪಾಯಿನಲ್ಲೂ ಸಿನಿಮಾ ಮಾಡ್ಬೋದು, ಪ್ಯಾನ್ ಇಂಡಿಯಾದಲ್ಲೂ ಸಿನಿಮಾ ಮಾಡ್ಬೋದು. ಯಾವುದೇ ಸಿನಿಮಾ ಮಾಡಿದ್ರು ಎಲ್ಲಾ ಕಡೆಗೂ ಅದು ಬೇಕಾಗುವಂತ ಸಿನಿಮಾ ಆಗ್ಬೇಕು. ಒಂದೊಂದು ಸೀನು ಅದು ಪೋಣಿಸಿ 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 ಇಟ್ಟು ಮಾಡ್ದಂಗೆ ಇರ್ಬೇಕು. ಬ್ರಾಯ್ಲರ್ ಕೋಳಿಗೂ ನಾಟಿ ಕೋಳಿ ಸಾರು ಮಧ್ಯೆ ಡಿಫ್ರೆನ್ಸ್ ಅದು ಟೇಸ್ಟ್.
ನಾಟಿಗಳು.
ನನಗೆ ಇಷ್ಟಪಟ್ಟಿದ್ದೆಲ್ಲ ಜನ ಇಷ್ಟಪಡ್ಬೇಕು ಅನ್ನುವಂಥದ್ದು ಏನಿಲ್ವಲ್ಲ. ನೋಟ ತನ್ನಿಚ್ಛೆ, ಊಟ ಅಷ್ಟೇ.
ಹಾ, ಪರರೀತಿ. ಇನ್ನು ಇತ್ತೀಚಿನ ದಿನಮಾನಗಳಲ್ಲಿ ಸಿನಿಮಾ ರಂಗನ ನೋಡ್ತಾ ಇದ್ದೀರಿ. ಆಗ ಇದ್ದಂತ ಒಂದು ಸಿನಿಮಾ ಕ್ಷೇತ್ರಕ್ಕೂ ಸಿನಿಮಾ ರಂಗಕ್ಕೂ ಈಗಿರ್ತಕ್ಕಂಥದ್ದಕ್ಕೂ ಏನಾದ್ರೂ ಅಂದ್ರೆ ಏನ್ ಆಗ್ತಾ ಇರ್ಬೋದು ಅಂತ ಅಪ್ಪಾಜಿ? ಅಂದ್ರೆ ಕಲಾವಿದರುಗಳ
ಅವತ್ತಿನ ಟೆಕ್ನಾಲಜಿ ಪ್ರಕಾರ ಆವತ್ತಿನ ಟೆಕ್ನಾಲಜಿ, ಇವತ್ತಿನ ಟೆಕ್ನಾಲಜಿ ಪ್ರಕಾರ ಇವತ್ತಿನ ಟೆಕ್ನಾಲಜಿ, ಅದರಲ್ಲಿ ಬದಲಾವಣೆಗಳು ಒಂದ್ ಸ್ವಲ್ಪ ಅಲ್ಪ ಸ್ವಲ್ಪ ಮಟ್ಟಕ್ಕೆ ಆಗಿದೆ.
ಹ್ಮ್ ಹ್ಮ್
ಅದನ್ನ ಹೇಳೋದು ತುಂಬಾನೇ ಆಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಕಲಾವಿದರು ಆಗಿನ ತಕ್ಕಕ್ಕೆ ಏನ್ ಬೇಕಾಗಿತ್ತು ಆವತ್ತಿನ ತಕ್ಕಂಗೆ ಬರೀದ್ದಾರೆ. ಈಗ ಇವೆಲ್ಲ ಸೀರೆ ಹಾಕೊಂಡು ಗೃಹಿಣಿ ತರ ಬರ್ಬೇಕು ಅಂದ್ರೆ ಇವತ್ತು ಸಿನಿಮಾ ಓಡಲ್ಲ.
ಹ್ಮ್ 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 ಹೌದು
ಆದ್ರೆ ನಾವು ಅದ್ ಹೇಗೆ ಏನು ಅನ್ನುವಂಥದ್ದು ತೆಗಿತಾನೆ ನೋಡ್ತಾನೆ ನಮ್ಗಳಿಗೆ ಗೊತ್ತಾಗುತ್ತೆ. ಹಂಗಾಗಿ ಅದು ಅದ್ರ ಲೆಕ್ಕಾಚಾರಕ್ಕೆ ಅದ್ ನಾವು ಮಾಡ್ಲೇಬೇಕಾಗತ್ತೆ, ಬೇರೆ ದಾರಿ ಇಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ಅಲ್ಲೇನು ಸೆನ್ಸಿಬಲ್ ಆಗಿ ಅದು ಜನಕ್ಕೆ ಒಂದು 2 ಅವರು 1 ಅವರ್ 90 ನಿಮಿಷನೋ ಅದಷ್ಟು ಕೂಡ ಇವತ್ತು ಏನಾಗ್ತಾ ಇದೆ ಅಂತಂದ್ರೆ, ಕತೆ ಅನ್ನೋದಕ್ಕಿಂತ ಸನ್ನಿವೇಶಗಳು ಹೆಣ್ಕೊಂಡು ಹೋಗ್ತೀವಲ್ಲ, ಆ ಸನ್ನಿವೇಶಗಳು ಜನಕ್ಕೆ ಬೇಜಾರಾಗ್ಬಾರ್ದು.
ಹ್ಮ್ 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 ಹ್ಮ್
ತುಂಬಾ ಸಹಜವಾಗಿ ಇರ್ಬೇಕು, ಅದು ಬೇಕಾಗಿರುವಂತವ್ರು ಇರ್ಬೇಕು.
ಹೌದು.
ಒಂದು ಮಧ್ಯಂತರ ಒಂದು ಜಾಗ ನೀವು ಎಲ್ಲಿ ಇಂಟರ್ವೆಲ್ ಕೊಡ್ತೀರೋ ಆ ಇಂಟರ್ವೆಲ್ ಬಂದು ತುಂಬಾನೇ ಜರ್ಕಿಂಗ್ ಆಗಿ ಒಂದು ಇದರಲ್ಲಿ ಬಂದು ಫಸ್ಟ್ ನಾನು ಅದು ಹೋದ್ ನೆಕ್ಸ್ಟ್ ಏನಾಗುತ್ತೆ ನೋಡ್ಲೇಬೇಕು ಅಂತ ಅಲ್ಲಿಂದ ಕ್ಯೂರಿಯಾಸಿಟಿಯಿಂದ ಅವ್ರು ಒಳಗಡೆ ಬರ್ಬೇಕು.
ಹ್ಮ್ ಕ್ಯೂರಿಯಸ್.
ಸೆಕೆಂಡ್ ಹಾಫ್ಗೆ, ಎರಡನೇ ಭಾಗಕ್ಕೆ ಆ ತರ ಬರ್ಬೇಕು ಜನ.
ಹ್ಮ್ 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 ಹೌದು.
ಆ ರೀತಿ ನಾವ್ ಇದನ್ನ ಈ ನಿರೂಪಣೆ ಮತ್ತೆ ಚಿತ್ರಕಥೆ ಆಮೇಲೆ ಸನ್ನಿವೇಶ, ಈ ಮೂರೇನೆ ಇವತ್ತು ನಿಮ್ಗೆ ಕೆಲಸ ಮಾಡ್ತಾ ಇರೋದು, ಈ ಮೂರೇನೆ ಕೆಲಸ ಮಾಡ್ತಾ ಇರೋದು.
ಹ್ಮ್ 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 ಸಂಭಾಷಣೆ. ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಯಾವ್ದಾದ್ರು ನಾ ಏನ್ ಹೇಳ್ತಾ ಇದ್ದೀನಿ, ಸದ್ಯಕ್ಕೆ ಈ OTT ಅಲ್ಲಿ ಇಲ್ಲಿ ಎಲ್ಲ ಏನ್ ಪ್ರಾಬ್ಲಮ್ಸ್ ಆಗ್ತಾ ಇದೆ ಅಂದ್ರೆ, ಬೇರೆ ಭಾಷೆ ಚಿತ್ರ ಕನ್ನಡಕ್ಕೆ ಡಬ್ ಆಗಿ ಅವ್ರನ್ನ ಹೈಲೈಟ್ ಮಾಡಿದ್ರೆ ಎಲ್ಲೋ ಒಂದೆರಡು ನಮ್ ಚಿತ್ರಗಳು ಕಾಣಿಸ್ಕೊಳ್ಳುವಂತ ಪರಿಸ್ಥಿತಿ ಅಮೆಝಾನ್ ಅಲ್ಲಾಗ್ಲಿ, ಇನ್ನೊಂದ್ರಲ್ಲಿ ಪ್ರೈಮ್ ಅಲ್ಲಾಗ್ಲಿ, ನೆಟ್ಫ್ಲಿಕ್ಸ್ ಅಲ್ಲಾಗ್ಲಿ, ಅಥವಾ ಹಾಟ್ ಸ್ಟಾರ್ ಅಲ್ಲಾಗ್ಲಿ,
ಹ್ಮ್ ಹ್ಮ್ ಹೌದು. ಹ್ಮ್ ಪರಿಸ್ಥಿತಿ. ಹ್ಮ್ ಹ್ಮ್ ಹೌದು. Zee5, Hotstar ಯಾವುದೇ ತಗೊಂಡ್ರು OTT platform.
ಯಾವ್ದು ಇದು ಪರಿಸ್ಥಿತಿ.
ಹೌದು.
ಕಾರಣ ಏನು ಅಂದ್ರೆ ನಾನೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರು ಬೇಜಾರ್ ಮಾಡ್ಕೋಬೇಡ್ರಿ.
ಹ್ಮ್
ನಾನು ಮತ್ತೊಂದ್ಸರಿ ಹೇಳ್ತೀನಿ, ಮಗದೊಮ್ಮೆ ಹೇಳ್ತೀನಿ ನಿಮ್ಗೆ, ಕ್ರೈಮ್ ನ್ಯೂಸು, ಪೇಪರ್ಸು ಏನು ಪಾಲಿಟಿಕಲ್ ಆಗಿ ನಿಮ್ಗೆ ಏನಾದ್ರೂ ಬೇಕಾ, ಪೇಪರ್ನ ಓದ್ರಿ ನಿಮ್ಗೆ.
ಹ್ಮ್ ಹ್ಮ್ ವಾವ್.
ಈಗ ಯಾವ್ಯಾವ್ದೋ ಘಟನೆಗಳು ಬಂದ್ಬಿಡತ್ತೆ, ಘಟನೆ ಬಂದ ತಕ್ಷಣ ಅದೆಲ್ಲ Viral ಆಗೋಗಿ ಸ್ಕ್ರಾಲ್ ಆಗ್ತಾ ಇರ್ತದೆ ಟಿವಿನಲ್ಲಿ, ಬ್ರೇಕಿಂಗ್ ನ್ಯೂಸ್ ಅಂತ ಬರ್ತಾ ಇರ್ತದೆ.
ಹ್ಮ್ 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 ಹ್ಮ್
ತಗೊಳ್ಳಿ ಒಂದು ಸಬ್ಜೆಕ್ಟ್ ತಗೊಳ್ಳಿ, ಒಳ್ಳೆ ವಿಷಯ ತಗೊಳ್ಳಿ, ಸಾಮಾನ್ಯ ಜನರ ಪರಿಸ್ಥಿತಿ ಏನು, ಇನ್ಫ್ಲೂಯೆನ್ಸ್ ಇರುವಂತವ್ರ ಪರಿಸ್ಥಿತಿ ಏನು ಅನ್ನೋದ್ರ ಮೇಲೆ ಒಂದು ಸಿನಿಮಾ ತಗೊಂಡೋಗ್ರಿ, ಸೋಷಿಯಲ್ ಮೆಸೇಜ್ ಕೊಡ್ರಿ ಜನಕ್ಕೆ.
ಹೌದು. ಹ್ಮ್ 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 ಹೌದು.
ಹೌದು, ಒಬ್ಬ ಯೂತ್ ಯಾರೇ ಆಗ್ಲಿ ಅವ್ರು ಮಾತಾಡುವಂತ ಸಂಭಾಷಣೆ, ಇವ್ರಿಗೆ ಈ ಸಂಭಾಷಣೆ ಅವ್ರಿಗೆ ಆ ಸಂಭಾಷಣೆ ಅನ್ನುವಂತ ಇವತ್ತು ಆ ಕಾಲಘಟ್ಟ ಎಲ್ಲ ನಾವು ದಾಟ್ಬಿಟ್ಟಿದೀವಿ.
ಹ್ಮ್ ದಾಟಿದೀವಿ.
ಯಾರು ಬೇಕಾದ್ರೂ ಇವತ್ತು ಸಮಾಜದ ಪರವಾಗಿ ಧ್ವನಿ ಎತ್ತಿ ಮಾತಾಡುವಂತ ಯಾರೇ ಉದಯೋನ್ಮುಖ ಹೊಸಮುಖ ಕಲಾವಿದರು ಮಾಡ್ಬೋದು ಅದನ್ನ.
ಹ್ಮ್ ಹ್ಮ್ ಹ್ಮ್
ಅಂತ ಸಿನಿಮಾಗಳು ಕೊಡಿ ಜನಗಳಿಗೆ, ಅಭಿನಯಕ್ಕೆ ಅವಕಾಶ ಇರುವಂತ ಜಾಗ ಕೊಡ್ರಿ ಅವ್ರಿಗೆ.
ಹ್ಮ್ ಎಸ್.
ಇವತ್ತೆಲ್ಲ ಯಾವತ್ತೂ ಅಲ್ಲ, ಇಲ್ಲಿನೂ ನೀವು ಸ್ಟಾರ್ಗಳನ್ನ ಭಯಂಕರವಾಗಿ ಕ್ರಿಯೇಟ್ ಮಾಡ್ತಾ ಇರ್ಬೋದು.
ಹ್ಮ್ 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 ಹ್ಮ್
ಕೋಟ್ಯಾಂತರ ರೂಪಾಯಿನಲ್ಲೂ ಸಿನಿಮಾ ಮಾಡ್ಬೋದು, ಪ್ಯಾನ್ ಇಂಡಿಯಾದಲ್ಲೂ ಸಿನಿಮಾ ಮಾಡ್ಬೋದು. ಯಾವುದೇ ಸಿನಿಮಾ ಮಾಡಿದ್ರು ಎಲ್ಲಾ ಕಡೆಗೂ ಅದು ಬೇಕಾಗುವಂತ ಸಿನಿಮಾ ಆಗ್ಬೇಕು. ಒಂದೊಂದು ಸೀನು ಅದು ಪೋಣ್ಸಿ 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 ಇಟ್ಟು ಮಾಡ್ದಂಗೆ ಇರ್ಬೇಕು, ಫೀಲ್ ಆಗ್ತಾ ಇರ್ಬೇಕು ನಿಮ್ಗೆ ಅದು.
ಹ್ಮ್ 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 ಎಸ್ ಎಸ್.
ಹೌದು, ಇಲ್ಲಾಂದ್ರೆ ನಿಮಗ್ ಬಂದು ನೀವೇನ್ ಅನ್ಕೊಂತೀರೋ ಅದನ್ನ ನೀವು ಅಲ್ಲಿ ಸ್ಕ್ರೀನ್ ಮೇಲೆ ಕೊಡಕ್ಕಾಗಲ್ಲ.
ಸ್ಕ್ರೀನ್ ಪ್ರೆಸೆಂಟ್ ಮಾಡೋದಕ್ಕಾಗಲ್ಲ. ಹೌದು.
ಹೌದು ಹೌದು.
ಎಸ್.
ಆಮೇಲೆ ಹಾಡುಗಳೇ ಬೇಕು ಇವತ್ತು ಪಿಕ್ಚರ್ಗಳಿಂದ ಎಲ್ಲ ಕಾಲ ಹೊಟ್ಟೋಯ್ತು.
ಹ್ಮ್ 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 ಈಗ ಹಾಡುಗಳೇ ಕಮ್ಮಿ ಆಗ್ತಾ ಇದೆ.
ಹಾ ಹ್ಮ್
ಒಂದಾನೊಂದ್ ಕಾಲದಲ್ಲಿ ಹಾಡುಗಳು ಅಂತಂದ್ರೆ ಅದೇ ಹೇಳ್ತಾ ಇದ್ನಲ್ಲ ಸರ್, ತಮ್ಮ ಹಾಡುಗಳು ಮೊದಲನೇ ಸಿನಿಮಾದ ಹಾಡುಗಳನ್ನ ಇವತ್ತಿಗೂ ಕೂಡ ಯಾವುದೇ ಒಂದು ಡ್ಯಾನ್ಸ್ ಕ್ಲಾಸ್ ನಲ್ಲಿ ನೆನೆಸ್ಕೊಂತಾರೆ ಅಂತಂದ್ರೆ.
ಹೌದು ಹ್ಮ್ ಹೌದು. ಆವತ್ತಿನ ದಿನಕ್ಕೆ ಓಕೆ, ಆವತ್ತಿನ ದಿನಕ್ಕೆ ಓಕೆ.
ಅಲ್ಲ, ಇವತ್ತಿಗೂ ಕೂಡ ಡ್ಯಾನ್ಸ್ ಕ್ಲಾಸ್ಗಳಲ್ಲಿ ಹಾಕ್ತಾರಲ್ಲ ಸರ್.
ಇವತ್ತಿಗೂ ಕಾರಣ ಯಾಕೆಂದ್ರೆ that is a dance oriented cinema.
ಹಾ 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 ಹಾ
ಈಗ ನೀವು ಜಾನ್ ಟ್ರವಲ್ಟ್ ಅಥವಾ ಸ್ಯಾಟರ್ಡೆ ನೈಟ್ ಫೀವರ್ ಅಲ್ಲಿ ಬಂದ್ರು, ಅವ್ರು ಬಂದಿರೋದನ್ನೇ ನೀವು ಮಿಥುನ್ ಚಕ್ರವರ್ತಿ ಅವ್ರು ನೋಡ್ರಿ, ಸೇಮ್ ಅದೇ ಮೂಮೆಂಟ್ ಹಿಂಗ್ ಇಟ್ಬಿಟ್ಟು ಹಿಂಗ್ ಅಂತ ಇರ್ತಾರೆ ಸರಕ್ ಅಂತ.
ಹ್ಮ್ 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 ಎಸ್.
ಬಟ್ ಇವತ್ತಿಗೂ ಅದು ಎವರ್ ಗ್ರೀನ್ ಅದು.
ಹೌದು ಹೌದು ಹೌದು.
ನಿನ್ನೆ ಸಾಂಗ್ ಕೇಳಿದ್ರೆ 40 ವರ್ಷ ಆಗಿದೆ ಅದು ಸ್ಯಾಟರ್ಡೆ ನೈಟ್ ಫೀವರ್.
ಎಸ್.
ಕೇಳ್ತಾ ಇದ್ರೆ ನಮ್ಗೆ ಡ್ಯಾನ್ಸ್ ಮಾಡ್ಬೇಕು ಅನ್ಸುತ್ತೆ.
ಹ್ಮ್ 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 ಹ್ಮ್
ಸೊ ಅದು ಯಾಕಂದ್ರೆ ಇವಾಗ ತಿಳ್ಕೊಳ್ಳಿ, ಕೀಬೋರ್ಡ್ ಇತ್ತು ಅವತ್ತಿಗೂ ಎಲ್ಲ ಇತ್ತು, ಅದೇ ಡ್ರಮ್ಸು, ಆಮೇಲೆ ನಿಮ್ಗೆ ಕಾಂಗೋಸು, ಏನ್ರಿ ಗಿಟಾರು, ಏನಿರ್ತದೆ ಅಂದ್ರೆ
ಹ್ಮ್ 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 ಹೌದು, ಗಿಟಾರ್. ಹ್ಮ್
ರಿದಮ್ ಗಿಟಾರು, ಆಮೇಲೆ ಬೇಸ್ ಗಿಟಾರು, ಆಮೇಲೆ ಲೀಡ್ ಗಿಟಾರು, ಮೂರು ಕಾಂಬಿನೇಷನ್ ಬರೋದು.
ಹ್ಮ್ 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 ಓಕೆ ಓಕೆ ಓಕೆ.
ಅರ್ಥ ಆಗ್ತಾ ಇದ್ರ ರಾಕ್ ಅಲ್ಲಿ? ಆಮೇಲೆ ಒಂದು ಕೀಬೋರ್ಡ್, ಒಂದು ಡ್ರಮ್ಸ್, ಇದೆಲ್ಲ ಇದ್ದಾಗ ಬಂದು ಲೈವ್ ಆಗಿ ಬರೋದಲ್ಲ ನಿಮ್ಗೆ ಆ ಫೀಲ್ ಬೇರೆ.
ಹ್ಮ್ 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 ಎಸ್.
ಈ ಅಡಿಗೆಗಳಲ್ಲಿ ನಾವ್ ಹೇಳ್ಕೊಂಡಾಗ ಬ್ರಾಯ್ಲರ್ ಕೋಳಿಗೂ ನಾಟಿ ಕೋಳಿ ಸಾರು ಮಧ್ಯೆ ಡಿಫ್ರೆನ್ಸ್, ಅದು ಟೇಸ್ಟ್
<laughs> ನಾಟಿಗಳು. <laughs> ಹೌದು.
ಅಷ್ಟೇ.
ಎಸ್ ಸರ್, ಇನ್ನು ಅಂದ್ರೆ ಸಿನಿಮಾ ರಂಗದಲ್ಲಿ ಆಗ್ತಾ ಇರತಕ್ಕಂಥದ್ದು ಸ್ಟೋರಿಯ ಕೊರತೆ, ಕಥೆಯ ಕೊರತೆ ಆಗ್ತಾ ಇದೆ ಅಂತಕ್ಕಂಥದ್ದು ಅಥವಾ
ಇಲ್ಲ, ಎಷ್ಟು ಕತೆ ಮಾಡ್ತೀರಾ ರಾಮಾಯಣ ಮಹಾಭಾರತ ಬಿಟ್ಟು ಇನ್ ಎಷ್ಟು ಕಡೆಗೆ ಯಾವ ರೀತಿ ಸುತ್ತೀರಾ?
ಹಾ ಹಾ ಜನಗಳೆಲ್ಲಾ ತರ ನೋಡ್ಬಿಟ್ಟಿದ್ದಾರೆ. ಹಾ
ಕತೆಗಳೆಲ್ಲ ವಿಭಿನ್ನತೆ ಬರ್ಬೇಕು. ಈಗ ನಾವೆಲ್ಲೋ ಇದು ನೋಡಿದ್ವಿ, ಆಮೇಲೆ Telugu ಪಿಕ್ಚರ್ ಹೇಳ್ತಾ ಇದ್ದೀನಿ ಅಂತ ಯಾರು ಬೇಜಾರ್ ಮಾಡ್ಕೋಬಾರ್ದು ದಯವಿಟ್ಟು.
ಹೌದು. ಹ್ಮ್
ಸಂಕ್ರಾಂತಿಗೆ ವಸ್ತು ನಾನು ಅಂತ ಸಿನಿಮಾ ಬಂತು, ವೆಂಕಟೇಶ್ ಅವ್ರದ್ದು.
ರೀಸೆಂಟ್ ಆಗಿ. ಹೌದು. ಹ್ಮ್ ಹ್ಮ್ ವೆಂಕಟೇಶ್ ಅವ್ರದ್ದು.
ಸೊ ಅವರು ಎಷ್ಟೋ ಫ್ಯಾಮಿಲಿ ಮೆಲೋ ಡ್ರಾಮಾ ಮಾಡಿದ್ರು. ಈ ಫ್ಯಾಮಿಲಿ ಮೆಲೋ ಡ್ರಾಮಾಕ್ಕೆ ತುಂಬಾನೇ ಅರ್ಥ ಇದೆ.
ಹಾ ಸರ್.
ಆ ಹುಡುಗ ಚಿಕ್ಕ ಹುಡುಗ, ಅವನಿಗೊಂದ್ ಪಾತ್ರ ಕೊಟ್ಬಿಟ್ಟು ಈ ತರ ಒಬ್ಬ ಮಗ ಬೇಕು ಅಂತ ತಂದೆಗೆ ಅನ್ನಿಸ್ಬೇಕು, ಆ ಮಟ್ಟಕ್ಕೆ ತಗೊಂಡೋಗಿ ನಿಲ್ಸ್ಬಿಟ್ಟಿದ್ದಾರೆ.
Yes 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 yes.
ಪ್ರತಿ ಮನೆ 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 ಕತೆ ಅನ್ನೋ ತರ ಇದು.
ಹ್ಮ್ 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 ಹ್ಮ್. ಪ್ರತಿಯೊಬ್ಬ ಗಂಡನ್ಗೂ ಕೂಡ ಒಬ್ರು ಗರ್ಲ್ ಫ್ರೆಂಡ್ ಇರ್ತಾರೆ, ಆದ್ರೆ ಹೆಂಡತಿ ಹತ್ರ ಬಹಳ ಚೆನ್ನಾಗಿ ಅದ್ಭುತವಾಗಿ ತೋರಿಸಿದ್ದಾರೆ.
ತುಂಬಾ ಬ್ಯೂಟಿಫುಲ್ ಆಗಿ ಬ್ಯೂಟಿಫುಲ್ ಆಗಿ ಬ್ಯೂಟಿಫುಲ್ ಆಗಿ ಅದು ತಗೊಂಡ ಹುಡುಗ ಎಷ್ಟು ಲೈವ್ಲಿ ಆಗಿ ಅದನ್ನ, ಏನ್ ನೀವ್ ಅನ್ಕೊಂಡಿದೀರಾ, ನಮ್ಮ ಅಪ್ಪನ್ ಏನು ಸುಮ್ನೆ ಇದ್ ಮಾಡ್ರ, ಪಾಪ ಕಷ್ಟಪಟ್ಟು ಒಂದೆರಡು ಹೆಜ್ಜೆ ಹಿಂಗೆ ಭೂಮಿಗ್ ಭಾರ ಹಾಕ್ತಿರೋ ಹಾಗೆ ಹಾಕಿದ್ರಲ್ಲ ಅಷ್ಟೇ, ಇನ್ನೇನು ಇದಕ್ಕೆ ಯಾಕೋ ಕೇಳ್ತೀಯ, ಇನ್ನೊಂದು ಮತ್ತೆ ಅಂತ ಕೇಳಂತ ಡೈಲಾಗು.
ಹೌದೌದೌದು. ಹ್ಮ್. ಎಸ್. ಕಡ್ದು ಬಿಡ್ತೀನಿ. ಹೌದು. ಹ್ಮ್ ಹ್ಮ್. ಹೌದೌದು, ಕಡ್ದು ಬಿಡ್ತೀನಿ ಅಂತ ಅಂದ್ಬಿಟ್ಟು. ಹೌದು, ಅದು ತುಂಬಾ ಪಾಪ್ಯುಲರ್ ಡೈಲಾಗ್.
ಕೊಲಕಿಸ್ತಾನು ಕೊಲಕಿಸ್ತಾನು ಮುದ್ದು ಮುದ್ದಾಗೋದಿಲ್ಲ.
ಹೌದು ಸರ್.
ನಾ ಏನ್ ಹೇಳ್ತಾ ಇದ್ದೀನಿ, ಕೂತ್ಕೊಂಡು ಮನೆಗಳಲ್ಲಿ ಪ್ರತಿಯೊಬ್ಬರ ಮನೇಲಿ ನಡೀತಿದೆ.
ಹ್ಮ್. ಹೌದು. ಹ್ಮ್.
ಆ ಇರ್ಸು ಮುರ್ಸುಗೆ ಕಾರಣವಾದಂಥದ್ದು ಭಾರಿ ಹಾಸ್ಯಾಸ್ಪದವಾದ ವಿಷಯ ಆಗೋಗುತ್ತೆ ಅದು.
ಎಸ್ ಎಸ್
ಸೊ ಅದನ್ನ ನಾವು ಮಾಡಿರೋ ಮಿಸ್ಟೇಕ್ಗಳನ್ನ ಸರ್ ಸ್ಕ್ರೀನ್ ನಲ್ಲಿ ತೋರಿಸಿದ ತಕ್ಷಣ ನಿಮ್ಗೆ ಇನ್ನ ಜನಕ್ಕೆ ನಕ್ಕು ನಕ್ಕು ಸಾಕ, ಅವ್ರ ಮನೆದೆಲ್ಲ ಅವ್ರಿಗೆ ಜ್ಞಾಪಕ ಆಗೋಗುತ್ತೆ, ಮತ್ತೊಂದ್ಸರಿ ನೋಡ್ಬೇಕು ಅನ್ಸುತ್ತೆ.
ಎಸ್. ಹ್ಮ್ ಹ್ಮ್. ನಮ್ಮನೆ. ಹ್ಮ್. ಹೌದು.
ಇದನ್ನ ನಾ ಏನ್ ಹೇಳ್ತಾ ಇದ್ದೀನಿ, ಸಾಂಸಾರಿಕ ಚಿತ್ರ ಮಾಡೋಕ್ ಸ್ವಲ್ಪ ಯೋಚನೆ ಮಾಡ್ಬಿಟ್ಟು ಇದ್ ಮಾಡ್ಬೇಕು.
ಹ್ಮ್ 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 ಹ್ಮ್.
ಮಾಡಿದಾಗ ಖಂಡಿತ ಚೆನ್ನಾಗಾಗುತ್ತೆ.
ಹೌದು.
ಹಾಗಾಗಿ ಏನ್ ಇವತ್ತಿನ ಟ್ರೆಂಡ್ ಏನ್ ಇದಾಗಿಲ್ಲ ಅದಾಗಿಲ್ಲ, ಏನು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಜನ ಅದನ್ನ ರಿಸೀವ್ ಮಾಡ್ತಾರಂತ ನೀವೇ ಅದನ್ನ 100 ಸರಿ ಪ್ರಶ್ನಿಸ್ಕೊಂಡು, ನನ್ನೊಬ್ಬನಿಗೆ ಎಲ್ಲೋ ಒಂದ್ ಕತೆ ಉದ್ಭವ ಆಗೋಗ್ಬಿಡುತ್ತೆ, ಅದ ನನ್ಗೆ ಇಷ್ಟಪಟ್ಟಿದ್ದೆಲ್ಲ ಜನ ಇಷ್ಟಪಡ್ಬೇಕು ಅನ್ನುವಂಥದ್ದು ಏನಿಲ್ವಲ್ಲ.
ಹ್ಮ್ ಹ್ಮ್ ಹ್ಮ್. ಹಾ ಸರ್. ಹೌದು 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 ಸರ್, ಹೌದು.
ನೋಟ ತನ್ನಿಚ್ಛೆ, ಊಟ ಅಷ್ಟೇ.
ಹಾ, ಪರರಿಚ. <laughs>